ಲೇನಾಗ, ಈ ಭರತ ಭೂಮಿಗೆ ನೀ ನೀಡುವ ಕಾಣಿಕೆ ಇದೆಯಲ್ಲ ಮಗನೇ?
ಹೌದು ಹೌದು, ಈ ಭರತ ಭೂಮಿಯಲ್ಲಿ ಹುಟ್ಟಿದ ಎಷ್ಟೋ ಜನ ಒಳ್ಳೆಯ ಮನುಷ್ಯ ಅಂತ ಕರೆಸಿಕೊಳ್ಳಬೇಕಾದರೆ ಜೀವನ ಪರ್ಯಂತ ಸಾಲದು. ಅದೇ ಒಬ್ಬ ಮನುಷ್ಯ ಕೆಟ್ಟ ಮನುಷ್ಯ ಅಂತ ಕರೆಸಿಕೊಳ್ಳುವುದಕ್ಕೆ 3 ನಿಮಿಷ ಸಾಕು. ಅವನ ಫೋಟೋ ಮುಂಜಾನೆ ಎದ್ದು ಪೇಪರ್ನಲ್ಲಿ ಬರುತ್ತದೆ. ಲೇ ಬಿಳಿಗಿರಿ, ನಿನಗೆ ಇವಳು ಅತ್ತೆಯ ಮಗಳು ಅಲ್ಲ, ಅಕ್ಕನ ಮಗಳು ಅಲ್ಲ. ಸುಮ್ಮನೆ ಇದರಲ್ಲಿ ತಲೆ ಹಾಕಬೇಡ.
ಅಕ್ಕನ ಮಗಳು ಆಗದಿದ್ದರೇನಂತೆ, ಅತ್ತೆಯ ಮಗಳು ಆಗದಿದ್ದರಂತೆ. ಕಷ್ಟದಲ್ಲಿರುವ ಒಂದು ಹೆಣ್ಣನ್ನು ಕಾಪಾಡುವುದು ಒಂದು ಗಂಡಿನ ಧರ್ಮ. ತಲೆ ಹಿಡಿಕಿ ಕೆಲಸ ಮಾಡುವ ಗಂಡು ನಾನಲ್ಲಲೇ. ಕಷ್ಟದಲ್ಲಿರುವವರಿಗೆ ಕರುಣೆಯನ್ನು ತೋರಿ ಕಾಪಾಡುತ್ತೇನೆ. ಅನ್ಯಾಯವನ್ನು ಮೆಟ್ಟಿಸಿ ನ್ಯಾಯದ ಪತಾಕೆಯನ್ನು ಹಾರಿಸ್ತೇನೆ. ಧರ್ಮದ ತಲೆ ತೆಗೆಯುತ್ತೇನೆ ಎಂದು ಬಂದವರ ರುಂಡ ಚಂಡಾಡಿ ಚಂಡಿ ಚಾಮುಂಡಿಯ ಪಾದಕ್ಕೆ ಅರ್ಪಿಸುತ್ತೇನೆ. ಏನಾಗ ನನ್ನೆದುರಿಗೆ ಒಂದು ಹೆಣ್ಣಿನ ಶೋಷಣೆ ನಡೆದರೆ ನಿನ್ನ ಬಾಳು ಬರಡಾದೀತು ಜೋಕೆ ಮಗನೇ.
ಬಿಳಿಗಿರಿ, ವಿದ್ಯೆಯ ಗರ್ವದಲ್ಲಿ ಈ ಊರನ್ನು ಎತ್ತಿ ಹಿಡಿಯುವ ಕೈಗನ್ನಡಿಯಾಗಬೇಡ. ನಿನ್ನದೇ ಆದ ಸಂಸಾರವಿದೆ. ಸುಮ್ಮನೆ ಶ್ರೀಮಂತರ ಜೊತೆ ಸಮರ ಮಾಡಿ ನಿನ್ನ ಕುಟುಂಬಕ್ಕೆ ಧಕ್ಕೆ ತಂದುಕೊಳ್ಳಬೇಡ.
ಮತ್ತೆ ನನ್ನ ಮನೆತನದ ವಿಷಯವನ್ನು ಎತ್ತಿದರೆ ಹೊತ್ತು ಮುಳುಗುವುದರೊಳಗಾಗಿ ಉತ್ತರ ದಿಕ್ಕಿಗೆ ತಲೆ ಮಾಡಿ ಉಗಿದು ಬರುವ ಮಗನೇ. ಆಗ ಇಷ್ಟು ದಿವಸ ಈ ಊರಿನಲ್ಲಿ ಅನ್ಯಾಯದ ಅಡಿಗಲ್ಲನ್ನು ಹಾಕಿದ ನೀನು ನೀನಾಗೆ ನೀನೇ ತಿದ್ದಿಕೊಂಡರೆ ಸರಿ ಮಗನೇ, ಇರದಿದ್ದರೆ ಸದ್ದಿಲ್ಲದೆ ಹಾವಿನಂತೆ ಕಚ್ಚಿ ಕಚ್ಚಿ ಕೊಂದು ಹಾಕುವೆ ಈ ನಿನ್ನ ದೇಹವನ್ನು.
ಕೊಂದು ಹಾಕುವೆನೆಂದು ಬೆದರಿಕೆಯ ಬೋಧನೆ ಬೋರ್ಗಲ್ಲಿಗೆ ನೀರು ಬಿಟ್ಟಂತೆ ನೀನೀಗ ಈ ಗರುಡನ ಕಣ್ಣಿಗೆ ಬಿದ್ದ ನರಪಿಳ್ಳೆ ಒಂದು ಇಲ್ಲ, ಒಂದಾನೊಂದು ದಿನ ಇವಳನ್ನು ಎತ್ತಿಕೊಂಡು ಆರಿ ಹೋಗುವ ಗರುಡ ನಾನಾಗುವ. ಡಿಂಗಿರಿ ಬಿಲ್ಲಿ, ಇದು ಇಲ್ಲಿಗೆ ಮುಗಿಯಿತೆಂದು ತಿಳಿಯಬೇಡ. ಮುಂದೊಂದು ದಿನ ಕಾದಿದ್ದೀರ ನಿನಗೆ ಮಾರಿ ಹಬ್ಬ. ಲೇ ಬಿಳಿಗಿರಿ, ಇದು ಇಲ್ಲಿಗೆ ಮುಗಿಯಿತೆಂದು ತಿಳಿಯಬೇಡ ಮಗಳೇ. ಮುಂದಿನ ಪ್ರವೇಶದಲ್ಲಿ ನೋಡು ಈ ಕರಿನಾಗನ ಆಟ. ಹೋಗಲೇ.
ಹೋಗಲೇ, ಹೋಗು.
ಇವಳನ್ನು ಎತ್ತಿಕೊಂಡು ಆರಿ ಹೋಗಲು ಕರುಣ ನೀನಾದರೆ ನಿನ್ನ ನೆತ್ತಿಯನ್ನೇ ಕುಕ್ಕುವ ರಣ ಹತ್ತು ನಾನಾಗುವ ಮಗನೇ. ಆ ಮೇಡಮ್, ತಾವು ಯಾರು ಅಂತ ಕೇಳಬಹುದೇ?
ಹೇಳ್ತೀನಿ, ನಾನು ಈ ಊರಿಗೆ ಹೊಸದಾಗಿ ಬಂದಿರೋ ಪ್ರೈಮರಿ ಸ್ಕೂಲ್ ಟೀಚರ್. ಅಂದ ಹಾಗೆ ಮುಂದೆ ಏನಾಯ್ತು ಅಂತ ನಿಮಗೆ ಗೊತ್ತಲ್ಲ?
ನೀವೇನು ಮನಸ್ಸಿಗೆ ಎತ್ಕೊಳ್ಬೇಡಿ, ನೀವು ಇದೀಗ ಬಂದಿರುವಿರಿ.
ಹೌದು.
ನಿಮಗೆ ಇಲ್ಲಿ ಇರಲು ಮನೆಯನ್ನೇನಾದರೂ ನೋಡಿದ್ದೀರಾ?
ಇಲ್ಲ, ಈಗ ತಾನೇ ಮೊದಲನೆಯಾಗಿ ಇಲ್ಲಿಗೆ ಬಂದಿದ್ದೀನಿ. ಸ್ಕೂಲ್ಗೆ ಹೋದ ಮೇಲೆ ಅದರ ವ್ಯವಸ್ಥೆಯೆಲ್ಲ ನಾನು ಮಾಡ್ಕೊಂತೀನಿ. ಅಂದ ಹಾಗೆ ನೀವೀಗ ಏನ್ ಮಾಡ್ಕೊಂಡಿದ್ದೀರಾ?
ನಾನು ಇದೀಗ ಡಿಗ್ರಿ ಮುಗಿಸಿ ಊರಿಗೆ ಬಂದಿದ್ದೇನೆ. ಮುಂದೆ ಕಲಿಯುವ ಹಂಬಲ ನನಗೂ ಬಹಳವಿದೆ. ಆದರೆ ನಮ್ಮಣ್ಣನ ವಿಚಾರ ಹೇಗಿದೆಯೋ ಹಾಗೆ ಮಾಡಿದರಾಯ್ತು ಅಂತ ಸುಮ್ಮನಿದ್ದೇನೆ. ಆ ಮೇಡಮ್, ನೀವು ತಪ್ಪು ತಿಳಿದುಕೊಳ್ಳೋದಿಲ್ಲವೆಂದರೆ ನಿಮ್ಮನ್ನು ಶಾಲೆಯವರೆಗೆ ಬಿಟ್ಟು ನಾನು ಮನೆಗೆ ಹೋಗುವೆ.
ಹಾ,
ಬನ್ನಿ ಹೋಗೋಣ.
ಇರ್ಲಿ, ನನ್ನಿಂದ ನಿಮಗೆ ಯಾಕೆ ತೊಂದರೆ? ಅಂದ ಹಾಗೆ ಈ ನಿಮ್ಮ ಹೃದಯವನ್ನ ಯಾವ ಹೆಣ್ಣಿಗೂ ಇನ್ನೂ ನೀಡಿಲ್ಲ ತಾನೇ?
ಇಲ್ಲ, ನಿಮ್ಮ ಹಾಗೆ ಅವರು ಇರಬೇಕೆನ್ನುವುದು ನನ್ನ ಆಸೆಯಾಗಿದೆ.
ಸರಿ, ಹಾಗಾದ್ರೆ ನಿಮ್ಮ ಹೃದಯದಲ್ಲಿರುವ ಆ ಸ್ಥಾನವನ್ನ ನಾನ್ಯಾಕೆ ತುಂಬಬಾರದು?
ತಾನಾಗಿಯೇ ಒಲಿದು ಬಂದ ಹೆಣ್ಣನ್ನು ತಿರಸ್ಕರಿಸುವುದು ಒಂದು ಗಂಡಿನ ಧರ್ಮವಲ್ಲ. ನಿನ್ನಿಚ್ಛೆಯಂತೆ ಆಗಲಿ ಸುನೀತಾ.
ಸರಿ ಬೆಳಗಿರಿ, ನಾಳೆಯಿಂದ ನಾನೇ ನಿಮ್ಗೆ ಪ್ರೇಮದ ಪಾಠವನ್ನ ಮಾಡ್ತೀನಿ, ಸರಿನಾ?
ನಕ್ಕರೆ ಚಂದ್ರನಿಗೆ ಕೋಟಿ, ನಡೆದರೆ ನವಿಲುಗಳೇ ಕೋಟಿ, ಹಾಡಲು ಕೋಗಿಲೆಯೇ ಕೋಟಿ, ನುಡಿದರೆ ಹರಗಿಣಿಯೇ ಕೋಟಿ. ಸೌಂದರ್ಯ ಅನ್ನೋದು ಹೆಣ್ಣಿಗೆ ಸ್ವಂತ, ಈ ಸೌಂದರ್ಯ ನಿನಗೆ ತಾಗುತ್ತ. ಯಾಮಿನಿ, ಯಾರಮ್ಮ ನೀನು ಯಾಮಿನಿ, ಯಾಮಿನಿ.